ಅಮ್ಮ ಯಾರು ಕುಮಾರ ನಾನು ನಿನ್ನ ಸಲುವಾಗಿ ಎಷ್ಟೊಂದು ರಾತ್ರಿ ರಾತ್ರಿಯೆಲ್ಲವೂ ನಿದ್ರೆ ಇಲ್ಲ ಬೆಳಗು ಹರಿಯುತ್ತಲೇ ದುರ್ನಿಮಿತ್ತ ಪರಂಪರೆಗಳು ನನ್ನ ಸಮೀಪಕ್ಕೆ ಬಾಕಂದ ನನ್ನ ಭದ್ರ ಹಸ್ತದಿಂದ ನಿನ್ನ ಮಸ್ತಕವನ್ನು ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು ನನಗೆ ಅನುಜ್ಞೆಯನ್ನು ಕೊಡತಾಯಿ ಯುದ್ಧ ಇದೆಂತಹ ಕೆಟ್ಟ ಸುದ್ದಿ ಮಗನೇ ಯುದ್ಧಕ್ಕೆ ನನಗೆ ಆಹ್ವಾನವನ್ನು ಕೊಟ್ಟವರ ಈ ಬಾಹುಗಳಲ್ಲಿ ಶಕ್ತಿ ಇರುವವರೆಗೂ ಈ ದುರ್ಯೋಧನನು ಯಾರು ಅನುಜ್ಞೆಯನ್ನು ಬೇಡುವುದಿಲ್ಲ ಮಾತ ಈ ಕುರುಕ್ಷೇತ್ರ ಮಹಾ ಸಂಗ್ರಾಮದಲ್ಲಿ ನಮ್ಮ ಸಮಸ್ತ ಸೈನ್ಯವು ಸಮ್ಮಿಳಿತವಾಗಿರುವ ವಿಷಯ ತಮಗೆ ತಿಳಿಯದೆ ಮಾತಾ ತಿಳಿದಿರುವೆನು ಆದರೆ ಅದು ನಿನ್ನ ಧಾರ್ಮಿಕ ಪ್ರದರ್ಶನ ಪರಮಾವಧಿ ಎಂದು ಪಾಂಡವರನ್ನು ಹೆದರಿಸಲು ನೀನು ಹೂಡಿದ ಆಟವೆಂದು ಭಾವಿಸಿದ್ದೇನು ಧರ್ಮ ನೀತಿ ಮತ್ತು ಮನುಷ್ಯತ್ವಕ್ಕೆ ತಿಲಾಂಜಲಿಯನ್ನು ಕೊಟ್ಟು ಘೋರ ಯುದ್ಧವನ್ನು ಮಾಡುವೆಂದು ಮಾತ್ರ ನಾನು ತಿಳಿದಿರಲಿಲ್ಲ ಯುದ್ಧವೋ ಕ್ಷತ್ರಿಯ ಯುದ್ಧವು ಮನುಷ್ಯನ ನಾಶ ನೀತಿಯ ಪ್ರಳಯ ಧರ್ಮದ ಮಹಾವಿಪ್ಲವ ಈ ಜಗತ್ತನ್ನು ನಿರ್ಮಿಸಿದ ವಿಧಾತನು ಯುದ್ಧವನ್ನು ನಿರ್ಮಿಸಲಿಲ್ಲ ದುಡುಕಬೇಡ ಕಂಡ ಯುದ್ಧದ ಚಿಂತೆಯನ್ನು ಬಿಡು ಪಾಂಡವರೊಡನೆ ಸಂಧಿಗೆ ಸಮ್ಮರ್ಥಿಸಿ ಈ ಅಪೌರುಷವಾದ ವಾಕ್ಯಗಳನ್ನು ಕೇಳಿ ಕೇಳಿ ನಾನು ಬೇಸತ್ತಿರುವೆನು ಮಾತು ನೂರು ಜನ ವೀರ ಪುತ್ರರನ್ನು ಹಡೆದ ವೀರ ಮಾತೆಯು ಈ ಒಂದಲ್ಪ ಯುದ್ಧಕ್ಕೆ ಇಷ್ಟೊಂದು ಕಾತರಳಾಗೋಳೆ ಅಮ್ಮ ಈ ದಿನ ನಾನು ಯುದ್ಧಕ್ಕೆ ದೀಕ್ಷಾವಂಧನಾಗಿರುವೆನು ನನಗೆ ಅನುಜ್ಜೆಯನ್ನು ಕೊಡತಾಯೇ ಚುಡುಕಿನಿಡಬೇಡಿಸಬೇಡ ಕೆಡಬೇಡಿಸ జన త్వర జన ధుడి అని రూఢి ఈ కడు నుడి సాగు నిన్న నీతి బోధ నిన్న నీతి బోధ కేలు కురుకులకు సమని హర తర ఫల మాతే నిన్న భయ దాత తీరే భీమంత వదనే భయబిడు మా గంధర వంశ జనని శత సుతరా పొడరా మహా జనని మాత గంధర వంశ జనని శత సుతరా పొడరా మహా జనని వ్యాకులవేకే పడదిరు చిల్కే మాత ವ್ಯಾಪುಲ ಬೇಕಿರುಚ ಛಲೋದಂ ಕಮಲ್ಲು ಅರಿತು ಛೊಲೋದಂ ಕಮಲ್ಲನ ಛಲವನು ಅರಿತು ಭಯ ಬೇಕೆ ಅಮ್ಮ ಭಯ ಬೇಕೆ ಈ ಭಯ ಬೇಕೆ ಬಿಡು ಮಾತ್ರ ಧರ್ಮದ ರಹಸ್ಯವನ್ನು ನೀನು ತಿಳಿಯಲಾರೆ ಕುಮಾರ ಜನರು ಧರ್ಮದ ಸಲುವಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಆತ್ಮವನ್ನು ಬಲಿಗೊಡುವರು ಧರ್ಮವು ತ್ಯಾಗದ ಪವಿತ್ರ ಸ್ಥಾನ ಲೋಭದ ಜೀವಂತ ನರಕವಲ್ಲ ನೀನು ಲೋಭಿಗಸ್ಥನಾಗಿ ಪಾಂಡವರನ್ನು ನಾನಾ ರೀತಿಯಲ್ಲಿ ಹಿಂಸಿಸಿದೆ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ಮಾನಭಂಗಕ್ಕೆ ಪ್ರಯತ್ನಿಸಿದೆ ನಿನ್ನಂತಹ ನೀಚನೂ ಧೂರ್ತನು ಧರ್ಮದ ರಹಸ್ಯವನ್ನು ತಿಳಿಯುವುದಾದರೂ ಹೇಗೆ ಅದನ್ನು ತಿಳಿಯುವ ಇಚ್ಛೆ ನಿನಗಿದ್ದರೆ ಯುದ್ಧದ ಚಿಂತೆಯನ್ನು ಬಿಡು ಪಾಂಡವರೊಡನೆ ಸಂಧಿಗೆ ಪಾಂಡವರೋ ಅವರು ಮಾಡಿದ್ದಂತೂ ಧರ್ಮ ಸಮ್ಮತವೇ ಹೋಗಿದ್ದರೆ ಆ ಧರ್ಮಕ್ಕೆ ನನ್ನ ಶತಾಧಿಕಾರವಿರಲಿಲ್ಲ ಪತ್ನಿಯ ಅಪಮಾನವನ್ನು ನೋಡುತ್ತಾ ಎದುರಲ್ಲಿ ಕೂರುವುದು ಕ್ಷಾತ್ರ ಧರ್ಮವದಂತಿರಲಿ ತಾಯೇ ಸಾಮಾನ್ಯ ಮಾನವ ಧರ್ಮವೂ ಅಲ್ಲ ನನ್ನ ಸತಿ ಭಾನುಮತಿಗಾಗಲಿ ನನ್ನ ಅಂತಃಪುರದ ಒಬ್ಬ ಓರ್ವ ದಾಸಿಯರಿಗಾಗಲಿ ಈ ಅಪಮಾನವಾಗಿದ್ದರೆ ನಾನೇನು ಮಾಡುತ್ತಿದ್ದೇನು ಬಲ್ಲಯ್ಯ ಸಮಗ್ರ ಪೃಥ್ವಿಯೇ ಪ್ರತಿಕಕ್ಷಿಯಾಗಿ ನಿಂತಿದ್ದರೂ ಸರಿಯೇ ಈ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದೆ ಆದರೆ ಆ ಪಾಂಡವರು ಮೋಡುತ್ತೋದರೂ ಹೇಳಿ ಸಾಮಾನ್ಯ ಹೇಳಿ ಒಪ್ಪದಂತಹ ನಿಸ್ಸಹಾಯಕವಾದಂತಹ ತಾಟಸ್ಥ ಭಾವ ಪಾಂಡವರನ್ನು ಕಂಡರೆ ನನಗಷ್ಟೊಂದು ದ್ವೇಷತಾಯಿ ಅವರು ಭರತ ಕುಲದ ಕಳಂಕ ಸ್ವರೂಪ ಅವರನ್ನು ಸಮೂಲವಾಗಿ ನಾಶ ಮಾಡಿ ಸಂತನು ದುಶ್ಯಂತಾದಿ ಪೂರ್ವಜರ ಪುಣ್ಯ ಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ರಕ್ಷಿಸುವುದಕ್ಕಾಗಿಯೇ ಈ ಯುದ್ಧ ನಾನು ಅದಕ್ಕೆ ದೀಕ್ಷಾ ಬಂದನಾಗಿರುವೆನೋ ನನಗೆ ಅನುಜ್ಞೆಯನ್ನು ಕೊಡುತ್ತೆ ನನ್ನ ಆಶೀರ್ವಾದವನ್ನು ನೀನು ಬಯಸುವ ಕುಮಾರ ಈ ಜಾತಿ ಹಿಂಸೆಗೆ ನನ್ನ ಶುಭ ಕಾಮನೆಯು ಅಷ್ಟೊಂದು ಅಗತ್ಯವೇ ನಿನಗೆ ಪಾಪಿ ಯಾವುದೇ ಕಾರಣಕ್ಕೂ ನನ್ನ ಆಶೀರ್ವಾದವನ್ನು ನೀನು ಹೊಂದಲಾರೆ ಹೊರಟು ಹೋಗಲಿಲ್ಲ ಮಹಾಪಾಪವು ನನ್ನ ಬೆನ್ನಿಗೆ ಅಕ್ಕಟ್ಟಿಟ್ಟ ಬುತ್ತಿಯಾದರೂ ಸರಿಯೇ ಇಂದು ಆ ನನ್ನ ಶತ್ರುಗಳಾದ ಪಾಂಡವರನ್ನು ಆಹ್ವಾನಿಸುತ್ತೇನೆ ನೀನು ಆಹ್ವಾನಿಸುತ್ತಿರುವುದು ನಿನ್ನ ಶತ್ರುವನ್ನ ನಿನ್ನ ಮೃತ್ಯುವನ್ನ ಮೃತ್ಯ ಬಗ್ಗೆ ಹರಿಯುತ್ತಿರುವ ಗಂಗಾ ನದಿಯು ಕೆನ್ನೀರ ಕಾಲಿಯಾಗಿ ಹರಿಯಲಿರುವಳು ಹಸ್ತಿನಾವತಿಯ ಮುತ್ತೈದರೆಲ್ಲರೂ ತಮ್ಮ ತಮ್ಮ ಮಾಂಗಲ್ಯವನ್ನು ಕೈಯಲ್ಲಿ ಹಿಡಿದು ನಿಲ್ಲುವರು ಹಸ್ತಿನಾವತಿಯ ರಥ ಸಿಂಹಾಸನವು ರಕ್ತದ ಕೋಡಿಲಿ ಮುಳುಗಿ ಹೋಗಲಿರುವುದು ನೀನೇನು ಮಾನವನು ಅಥವಾ ದಾನವನ ನಾನು ಮಾನವನಲ್ಲ ತಾಯಿ ಈ ಕ್ಷಣದಿಂದ ಮಾನವರು ಪರಮಾತ್ಮ ತಾಯಿಯ ಹೃದಯನದೆಂತಹ ವಿಚಿತ್ರ ವಸ್ತುವಿನಿಂದ ನಿರ್ಮಿಸಿರು ಈತ ನನ್ನ ಪುತ್ರನು ನನ್ನ ನೂರು ಜನ ಮಕ್ಕಳಲ್ಲಿಯೇ ಈತನನು ಅತ್ಯಾದರದಿಂದ ಸಾಕಿದೆ ಆದರೆ ಈಗ ಇವನು ನನ್ನ ಮಾತನ್ನು ಕೇಳುತ್ತಿಲ್ಲವಲ್ಲ ಸುತನನ್ನು ಆಶೀರ್ವದಿಸಿ ಕಳಿಸಬೇಕಾಗಿರುವುದು ಮಾತೆಯಾದವಳ ಕರ್ತವ್ಯ ಕುಮಾರ ಸುಯೋದರ ಬಾಕಲ್ಲ ನನ್ನ ಮುಂದೆ ಮೊಣಕಾಲೂರಿ ಕುಳಿತುಕೋ ಮಗಲಿ ಆಗಲಿ ಮಾತಾ ಕುಮಾರ ಪ್ರಿಯತನಯ ಶ್ರೇಯ ಅಗ್ನಿಮಯ ಸ್ಪರ್ಶದಿಂದ ಹುಲ್ಲು ಕಡ್ಡಿಯು ಕೂಡ ವಜ್ರ ಐದಕ್ಕಿಂತಲೂ ಕಠಿಣವಾಗುವುದು ಹೋಗು ಮಗನೇ ರಣರಂಗದಲ್ಲಿ ಹೋರಾಡಿ ಜಯಶಾಲಿಯಾಗಿ ಹಿಂತಿರುಗು ಯಾರಲ್ಲಿ ಧರ್ಮವಿರುವುದು ಅವರಿಗೆ ಜಯವಾಗಲಿ ಯಥೋ ಧರ್ಮಸ್ತೋ ಜಯ ಯಥೋ ಧರ್ಮಸ್ತೋ ಜಯ ಯಥೋ ಧರ್ಮಸ್ತೋ ಜಯ ಯಥೋ ಧರ್ಮಸ್ತೋ ಜಯ 여토 탈mas, 타야하 여토 a s 타도, 야야하 가로 a s 타도, 야타, 탈mas, 타도, 야타, 타도, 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 타야 타도, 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 타

இன மங்களழகே ஆண்டவர மங்கள கே வந்தி இந்த மங்களத முக்கே ஆண்டவர மங்கள